ನಾಲ್ಕನೇ ಸಾಲಿಗೆ ಸಂಬಂಧಪಟ್ಟಂತೆ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆ ಒಂದು, ಯಾಕೆಂದರೆ ಇದು ಮೂರು ಹಂತದಲ್ಲಿ ನಡೆಯುತ್ತೆ. ಹಾಗಾಗಿ ಇದು ಪರೀಕ್ಷೆ ಒಂದು ಮಾರ್ಚ್ ಮತ್ತು ಏಪ್ರಿಲ್ ಮಾಹೆಯಲ್ಲಿ ನಡೆಯುತ್ತೆ. ದಿನಾಂಕ ಇಪ್ಪತ್ತೈದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಆರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೂ ಕೂಡ ಎಸ್ ಎಲ್ ಸಿ ಪರೀಕ್ಷೆ ಈ ಸರಿ ಆಯೋಜಿಸಿರೋ ಟೈಮ್ ಟೇಬಲ್ ವೇಳಾಪಟ್ಟಿ ನಿಗದಿಯಾಗಿದೆ. ಇದ್ರ ಪ್ರಕಾರ ಆಗ್ತಾ ಇದೆ. ಇದು ಸಂಬಂಧಪಟ್ಟಂತೆ ನಾವು ನಮ್ಮ ತಾಲೂಕಿನಲ್ಲಿ ಅಗತ್ಯ ಎಲ್ಲ ಸಿದ್ಧತೆಗಳನ್ನು ಕೂಡ ಮಾಡಿಕೊಂಡಿದ್ದೀವಿ. ಇಲ್ಲಿವರೆಗೂ ಕೂಡ ಮಕ್ಕಳಿಗೆ ಒಂದು ನಿರ್ಭೀತಿಯಿಂದ ಪರೀಕ್ಷೆ ಬರೆಯುವಂತಹ ನಿಟ್ಟಿನಲ್ಲಿ ಪೂರಕವಾಗಿ ಅವರಿಗೆ ಸಹಾಯಕ ಆಗಲಿ ಅಂತೇಳಿ ತಾಲೂಕು ಹಂತ, ಜಿಲ್ಲಾ ಹಂತ ಮತ್ತು ರಾಜ್ಯ ಹಂತದ ಮೂರು ಪೂರ್ವಭಾವಿಯಾಗಿ ಪೂರಕ ಪರೀಕ್ಷೆಗಳನ್ನು ಪ್ರಿಪ್ರೇಟರಿ ಎಕ್ಸಾಮಿನೇಷನ್ನ ಮಾಡಿದ್ದೀವಿ. ಮತ್ತು ತೆರೆದ ಪುಸ್ತಕ ಪರೀಕ್ಷೆಯನ್ನು ಕೂಡ ಮಾಡಿದ್ದೀವಿ ಮಕ್ಕಳಿಗೆ. ಕಾರಣ ಆದರೂ ಅಷ್ಟೇ, ಮಕ್ಕಳಲ್ಲಿ ಆ ಒಂದು ಪರೀಕ್ಷೆ ಭಯ ಹೋಗಬೇಕು ಅನ್ನೋ ಒಂದು ವಿಚಾರದಲ್ಲಿ. ಹಾಗಾಗಿ ಮಕ್ಕಳು ಈ ಒಂದು ಇದರಲ್ಲಿ ಪರೀಕ್ಷೆಯನ್ನು ಹಾಜರಾಗಿ ಎಲ್ಲ ಮಕ್ಕಳು ಪರೀಕ್ಷೆ ಬರೀಬೇಕು. ಅದಕ್ಕೆ ಸಂಬಂಧಪಟ್ಟಂತೆ ನಮ್ಮಲ್ಲಿ ನಮ್ಮ ಅರಕಲಗೂಡು ತಾಲೂಕಿನಲ್ಲಿ ಒಟ್ಟು ಎರಡು ಸಾವಿರದ ಮುನ್ನೂರ ಇಪ್ಪತ್ತೈದು ಮಕ್ಕಳು, ಅದರಲ್ಲಿ ಸಾವಿರದ ನೂರ ಮೂವತ್ತೈದು ಮಕ್ಕಳು ಗಂಡು ಮತ್ತು ಸಾವಿರದ ನೂರ ತೊಂಬತ್ತು ಮಕ್ಕಳು ಹೆಣ್ಣು ಮಕ್ಕಳು ಒಟ್ಟಾಗಿ ನೋಂದಾಯಿಸ್ಕೊಂಡಿದ್ದು ನೋಂದಾವಣೆ ಆಗಿರುವಂಥದ್ದು. ಇದರಲ್ಲಿ ಫ್ರೆಶ್ಶು, ರಿಪೀಟರ್ಸು ಮತ್ತು ಖಾಸಗಿ ಅಭ್ಯರ್ಥಿಗಳು ಇಷ್ಟು ಮಕ್ಕಳು ಕೂಡ ಬರ್ತಾರೆ. ಅದರಲ್ಲಿ ಫ್ರೆಶ್ ಆಗಿ ಬರುವಂತಹ ಮಕ್ಕಳು, ಈಗ ಹೊಸದಾಗಿ ಇರುವಂಥ ಮಕ್ಕಳು ಎರಡು ಸಾವಿರದ ಇನ್ನೂರ ಎಪ್ಪತ್ತಾರು ಮಕ್ಕಳು ನಮ್ಮಲ್ಲಿ ಈ ಸಲ ಎಸ್ ಎಲ್ ಸಿ ಪರೀಕ್ಷೆಯನ್ನು ಬರೀತಾ ಇರುವಂಥದ್ದು. ಅದರಲ್ಲಿ ಗಂಡು ಸಾವಿರದ ನೂರ ಏಳು ಮಕ್ಕಳು, ಹೆಣ್ಣು ಸಾವಿರದ ನೂರ ಅರವತ್ತೊಂಬತ್ತು ಮಕ್ಕಳು. ಮತ್ತಿನ್ನೊಂದು ರಿಪೀಟರ್ಸ್ ಏನಿದ್ದಾರೆ, ರಿಪೀಟರ್ಸ್ ಒಂದೇ ಒಂದು ಮಗು ನಮ್ಮ ತಾಲೂಕಲ್ಲಿ ಇರುವಂಥದ್ದು ಇಲ್ಲಿವರೆಗೂ ಕೂಡ. ಯಾಕೆಂದರೆ ಲಾಸ್ಟ್ ಇಯರು ಎಂಬತ್ತೆರಡು ಮಕ್ಕಳು ಅನುತ್ತೀರ್ಣ ಆಗಿದ್ದರು. ಅಲ್ಲಿ ಪೂರಕ ಪರೀಕ್ಷೆಯಲ್ಲಿ ಸಂಬಂಧಪಟ್ಟಂತೆ ಪ್ರಿಪ್ರೇಟರಿ ಎಕ್ಸಾಮ್, ಸಾರಿ ಇದರಲ್ಲಿ ಯಾವುದು ಸಪ್ಲಿಮೆಂಟ್ರಿ ಎಕ್ಸಾಮಲ್ಲಿ ಎಲ್ಲ ಮಕ್ಕಳು ಪಾಸ್ ಆಗಿದ್ರು, ಒಂದೇ ಮಗು ಉಳ್ಕೊಂಡೋದು ನಮ್ಮ ತಾಲೂಕಲ್ಲಿ ರಿಪೀಟರ್ಸ್. ಆ ಮಗು ಈ ಸರಿ ಅವನು ನೋಂದಾಯಿಸ್ಕೊಂಡಿದ್ದ, ಅವನು ಕೂಡ ಎಕ್ಸಾಮ್ ಬರೀತಾ ಇದ್ದಾನೆ. ಅದು ಬಿಟ್ಟರೆ ಇನ್ನು ಉಳಿದಂಥ ನಲವತ್ತ ಎಂಟು ಮಕ್ಕಳು ಖಾಸಗಿ ಅಭ್ಯರ್ಥಿಗಳು ನಮ್ಮ ಇದರಲ್ಲಿ ಪರೀಕ್ಷೆಯನ್ನು ಬರೀತಾ ಇದ್ದಾರೆ. ಮತ್ತೆ ಸಂಬಂಧಪಟ್ಟಂತೆ ಈಗ ನಾವು ನಮ್ಮಲ್ಲಿ ವಾರ್ಷಿಕ ಪರೀಕ್ಷೆಗಳು ಈಗಾಗಲೇ ಶಾಲಾ ಹಂತದಲ್ಲಿ ಸಂಬಂಧಪಟ್ಟಂತೆ ಎಲ್ಲ ನಾವು ಕ್ರಮವನ್ನು ಕೈಗೊಂಡಿದ್ದೀವಿ. ನಮ್ಮ ತಾಲೂಕಲ್ಲಿ ಒಟ್ಟು ಒಂಬತ್ತು ಪರೀಕ್ಷಾ ಕೇಂದ್ರಗಳಿವೆ. ಒಂಬತ್ತು ಪರೀಕ್ಷಾ ಕೇಂದ್ರಗಳು ಯಾವುದು ಅಂತ, ಒಂದು ಇಲ್ಲಿ ಅರಕಲಗೂಡು ತಾಲೂಕಲ್ಲಿ ಮೂರು ಕೇಂದ್ರಗಳು ಬರ್ತದೆ. ಎಲ್ಲ ಹೋಬಳಿ ಹೆಡ್ ಕ್ವಾರ್ಟರ್ಗಳಲ್ಲಿ ಇರುವಂಥದ್ದು ಪರೀಕ್ಷಾ ಕೇಂದ್ರಗಳು. ಮತ್ತು ಮನ್ಪಟ್ನಾದಲ್ಲಿ ಒಂದು, ದೊಡ್ಡಮಗ್ಗೆನಲ್ಲಿ ಒಂದು, ಕೊಡನೂರಲ್ಲಿ ಎರಡು ಪರೀಕ್ಷಾ ಕೇಂದ್ರಗಳು, ಮತ್ತು ರಾಮಪುರದಲ್ಲಿ ಎರಡು ಪರೀಕ್ಷಾ ಕೇಂದ್ರಗಳು, ಒಟ್ಟು ಒಂಬತ್ತು ಪರೀಕ್ಷಾ ಕೇಂದ್ರಗಳನ್ನು ನಾವಿಲ್ಲಿ ಇಡುವಂಥದ್ದು. ಈ ಪರೀಕ್ಷಾ ಕೇಂದ್ರಗಳಿಗೆ ಸಂಬಂಧಪಟ್ಟಂತೆ ಮುಖ್ಯವಾಗಿ ನಾವು ಆಲ್ರೆಡಿ ಎಲ್ಲ ಪರೀಕ್ಷಾ ಕೇಂದ್ರ ಮುಖ್ಯ ಅಧೀಕ್ಷಕರನ್ನು ನಾವು ಸಭೆಯನ್ನು ಮಾಡಿದ್ದೀವಿ. ಆಲ್ರೆಡಿ ಒಂದು ಮೂರು ಸಭೆಯನ್ನು ಮಾಡಿದ್ದೀವಿ. ಆ ಪರೀಕ್ಷಾ ಕೇಂದ್ರಗಳಲ್ಲಿ ಮುಖ್ಯವಾಗಿ ಏನು ಸ್ವಚ್ಛತೆಯನ್ನು ಕಾಪಾಡ್ಕೋಬೇಕು, ಕುಡಿಯ ನೀರು ಮತ್ತು ಶೌಚಾಲಯದ ವ್ಯವಸ್ಥೆಯಲ್ಲಿ ಕಲ್ಪಿಸ್ಕೊಡ್ಬೇಕಾಗ್ತದೆ ಮಕ್ಕಳಿಗೆ. ಅದಕ್ಕೆ ಪೂರಕವಾದಂಥ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೋಬೇಕು. ಬೆಳಕಿನ ವ್ಯವಸ್ಥೆಯನ್ನು ಮಾಡಬೇಕು. ಮತ್ತು ಬೆಳಕಿಲ್ಲ ಅಂತಂದರೆ ಅದಕ್ಕೆ ಸಂಬಂಧಪಟ್ಟಂತೆ ಲೈಟನ್ನು ವ್ಯವಸ್ಥೆ ಮಾಡ್ಕೊಳ್ಳೋಕ್ಕೆ ನಾವು ವಿದ್ಯುತ್ ದೀಪ ನೆಡ್ಕೊಳ್ಳೋದಕ್ಕೆ ರೂಮ್ಗಳಿಗೆ ಪೂರ್ವ ಅಗತ್ಯ ಸಿದ್ಧತೆಯನ್ನು ಮಾಡ್ಕೊಳ್ಳೋಕೆ ಅಂತ ಹೇಳಿದ್ದೀವಿ. ಇದು ಸಂಬಂಧಪಟ್ಟಂತೆ ನಾವು ಈಗ ಆಲ್ರೆಡಿ ಟಿ ಎಚ್ ಅವ್ರಿಗೆ ಒಂದು, ಏಕೆಂದರೆ ಅವತ್ತು ಪರೀಕ್ಷಾ ದಿನಗಳಲ್ಲಿ ಮಕ್ಕಳ ಏನಾದರೂ ಹೆಲ್ತ್ ಪ್ರಾಬ್ಲಮ್ ಆದರೆ ಒಬ್ಬರು ನರ್ಸನ್ನು ಡೆಪ್ಯೂಟ್ ಮಾಡ್ಕೊಳ್ಳೋದಕ್ಕೆ ಅವ್ರನ್ನ ಹೆಲ್ಪನ್ನು ಕೇಳಿದ್ದೀವಿ. ಜೊತೆಗೆ ಪೊಲೀಸ್ಗೆ ಕೂಡ ನಾವು ಸುರಕ್ಷತೆ ಒದಗಿಸ್ಕೊಳ್ಳೋದಕ್ಕೆ ಅಲ್ಲೂ ಕೂಡ ಕೇಳಿಕೊಂಡಿದ್ದೀವಿ, ಅವರು ಕೂಡ ಕೇಳ್ಕೊಂಡಿದ್ದೀವಿ. ಮತ್ತು ಜೊತೆಗೆ ಆ ಪರೀಕ್ಷಾ ಅವಧಿಯಲ್ಲಿ ವಿದ್ಯುತ್ ಕಡಿತ ಮಾಡಬಾರ್ದು ಅಂತೇಳಿ ಸಂಬಂಧಪಟ್ಟಂಥ ಇಂಜಿನಿಯರ್ ಕೂಡ ನಾವು ಪತ್ರವನ್ನು ಬರಿತಾ ಇದ್ದೀವಿ. ಯಾಕೆಂದರೆ ಇದು ಸೆಕೆ ಕಾಲ ಆಗಿರೋದ್ರಿಂದ ಮಕ್ಕಳಿಗೆ ಫ್ಯಾನ್ ಎಲ್ಲ ಅವಶ್ಯಕತೆ ಇರೋದ್ರಿಂದ ಎಲ್ಲ ಸವಲತ್ತುಗಳನ್ನು ಮಕ್ಕಳಿಗೆ ಒದಗಿಸ್ಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಈ ಕೆಲಸವನ್ನು ಮಾಡಿಕೊಂಡಿದ್ದೀವಿ. ಜೊತೆಗೆ ಇಲ್ಲಿ ನಾವು ಮುಖ್ಯವಾಗಿ ಈಗ ನಮ್ಮ ಮುಖ್ಯ ಕ ನಮ್ಮಲ್ಲಿ ಕಮಿಷನರ ಒಂದು ಆದೇಶದ ಅನ್ವಯ ಇಲ್ಲಿವರೆಗೂ ಏನಾಗಿತ್ತು ಅಂತಂದರೆ ಆ ಪರೀಕ್ಷಾ ಕೇಂದ್ರದ ಕಚೇರಿ ಮತ್ತು ಹೊರಗಡೆ ಹೊರಾಂಗಣದಲ್ಲಿ ಸಿ ಸಿ ಟಿ ವಿ ಇದ್ದರೆ ಸಾಕು ಅಂತ ಹೇಳಿದ್ರು. ಈಗ ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿಯವರು ಪ್ರತಿ ಕೊಠಡಿಯಲ್ಲಿ ಇರಬೇಕು, ಸಂಬಂಧಪಟ್ಟಂತೆ ಕ್ರಮ ವಹಿಸಬೇಕು ಅಂತ ಹೇಳಿದ್ದಾರೆ. ಹಾಗಾಗಿ ನಾವೀಗ ಪ್ರತಿ ಕೊಠಡಿಗಳು ಕೂಡ, ಏಕೆಂದರೆ ನಮ್ಮಲ್ಲಿ ಇರುವಂಥದ್ದು ಇವಾಗ ನೂರ ಒಂಬತ್ತು ಕೊಠಡಿಗಳು ಪರೀಕ್ಷೆಗೆ ನಾವು ತಗೊಂಡಿರುವಂಥದ್ದು. ಅದರಲ್ಲಿ ಮೂವತ್ತಾರು ಕೊಠಡಿಗಳಲ್ಲಿ ಈಗ ಆಲ್ರೆಡಿ ಸಿ ಸಿ ಕ್ಯಾಮ್ರಾ ಇದೆ. ಇನ್ನು ಎಪ್ಪತ್ತ್ಮೂರು ಕೊಠಡಿಗಳಿಗೆ ಸಿ ಸಿ ಕ್ಯಾಮ್ರಾ ಹಾಕಿಸ್ಬೇಕಾಗ್ತದೆ. ಅದನ್ನು ಹಾಕಿಸುವಂಥ ಕೆಲಸ ಮಾಡ್ತಾ ಇದ್ದೀವಿ. ಇವತ್ತು ನಾಳೆ ಅದು ನಡೆಯುತ್ತೆ. ಜೊತೆಗೆ ಇಂಟರ್ನೆಟ್ ಸೌಲಭ್ಯ ಕೂಡ ಒದಗಿಸ್ಕೋಬೇಕು ಅಂತ ಹೇಳಿದ್ದಾರೆ. ಅದು ಕೂಡ ಎಲ್ಲ ಪರೀಕ್ಷಾ ಕೇಂದ್ರದ ಮುಖ್ಯ ಅಧೀಕ್ಷಕರಿಗೆ ಹೇಳಿದೆ. ಸಂಬಂಧಪಟ್ಟಂಥ ಖಾಸಗಿ ಶಾಲೆಯ ಕಾರ್ಯದರ್ಶಿಯವರಿಗೆ ಮತ್ತು ಮುಖ್ಯೋಪಾಧ್ಯಾಯರಿಗೆ ಗಮನಕ್ಕೆ ತಂದಿದ್ದೀನಿ. C C T V compulsory. ಜೊತೆಗೆ ಒಂದು ಏನಂತಂದರೆ ಆ ಪರೀಕ್ಷಾ ವಾತಾವರಣ, ಅಲ್ಲಿ ಪರೀಕ್ಷಾ ಕೇಂದ್ರದ ವಾತಾವರಣ ತುಂಬ ಸ್ವಚ್ಛವಾಗಿರುತ್ತೆ, ನೀಟಾಗಿರಬೇಕು. ಮಕ್ಕಳಿಗೆ ಯಾವುದೇ ರೀತಿಯಾದಂಥ ಆತಂಕ ಇರಬಾರ್ದು. ಜೊತೆಗೆ ಇನ್ನೊಂದು ನಾವು ಈ ಸರಿ ಮಾಡುವಂಥದ್ದೆಲ್ಲ ನಮ್ಮ ತಾಲೂಕಲ್ಲಿ ಯಾವುದೇ ಮಗು ಪರೀಕ್ಷೆಗೆ ವಾಹನದ ಸೌಕರ್ಯ ಅಥವಾ ಮತ್ತಿನ್ನೊಂದೇನೋ ಪ್ರಾಬ್ಲಮ್ ಆಗಿ ಪರೀಕ್ಷೆಗೆ ಗೈರು ಹಾಜರಾಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಪ್ರತಿ ಶಾಲೆಯ ಮುಖ್ಯೋಪಾಧ್ಯಾಯರು ಪರೀಕ್ಷಾ ಕೇಂದ್ರದಲ್ಲಿ ಒಬ್ಬ ಟೀಚರ್ನ ನೇಮಕ ಮಾಡಿರಬೇಕು. ಎಲ್ಲ ಮಕ್ಕಳು ಪರೀಕ್ಷೆಗೆ ಬಂದ್ರ ಅಂತ ಖಾತ್ರಿ ಮಾಡ್ಕೋಬೇಕು. ಏನಾದರೂ ಬರ್ದಲೇ ಇದ್ದರೆ ಆ ಮಗುಗೇನಾದರೂ ವಾಹನದ ಸಂಬಂಧ ಅಥವಾ ಇಲ್ಲಿ ಬರೋಕ್ಕೆ ಏನಾದರೂ ಸಮಸ್ಯೆ ಆಗಿ ಏನಾದರೂ ಅದು ತೊಡಕಾಗಿದ್ದರೆ ಈ ಟೀಚರ್ ಕರ್ಕೊಬಂದು ಪರೀಕ್ಷಾ ಕೇಂದ್ರಕ್ಕೆ ಬಿಡಬೇಕು. ಅದನ್ನು ನಾವು ನಮ್ಮ ತಾಲೂಕಲ್ಲಿ ಮಾಡ್ಕೊಂಡಿದ್ದೀವಿ. ಎಲ್ಲ ಮಕ್ಕಳು ಪರೀಕ್ಷೆ ಹಾಜರಾಗಬೇಕು. ಯಾವುದೇ ವಾಹನದ ಸ ಇದು ತೊಂದರೆ ಆದರೆ ಮಗು ಪರೀಕ್ಷೆಯಲ್ಲಿ ವಂಚಿತರಾಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಇದೊಂದು ಮುಂಜಾಗ್ರತೆ ಕ್ರಮವನ್ನು ನಾವು ತಗೊಂಡಿದ್ದೀವಿ.
ಎಂಟು ಮುಖ್ಯ ಅಧೀಕ್ಷಕರು, ಒಂಬತ್ತು ಮುಖ್ಯ ಅಧೀಕ್ಷಕರು ಸರ್, ಒಬ್ಬರು ಜಾಯಿಂಟ್ ಚೀಫ್ ಇರ್ತಾರೆ.
ಒಂಬತ್ತು ಸರ್.
ಒಂಬತ್ತು ಮುಖ್ಯ ಅಧೀಕ್ಷಕರು,
ಒಬ್ಬರು ಉಪ ಮುಖ್ಯ ಅಧೀಕ್ಷಕರು.
ಒಬ್ಬ ಒಬ್ಬರು ಮುಖ್ಯ ಉಪ ಮುಖ್ಯ ಅಧೀಕ್ಷಕರು, ಪೇಪರ್ ಕಸ್ಟೋಡಿಯನ್ನು ಒಂಬತ್ತು ಜನ, ಮತ್ತು ಮೊಬ ಇದು ಸಿಟ್ಟಿಂಗ್ ಸ್ಕ್ವಾಡು ಸಿಟ್ಟಿಂಗ್
ಮುಖ್ಯ
ಆ ನೂರ ಮೂವತ್ತು ಜನರಲ್ಲೇ ಬರ್ತಾರಾ ಬೇರೆನಾ?
ಏನು ಸರ್ ನೂರ ಮೂವತ್ತು ಕೊಠಡಿ ಮೇಲ್ವಿಚಾರಕರು ಅವರು.
ಇಲ್ಲ ಸರ್, ಅದು ಕೊಠಡಿ ಮೇಲ್ವಿಚಾರಕರು ಮಾತ್ರ ನಾವು.
ಆ ಕೊಠಡಿ ಮೇಲ್ವಿಚಾರಕರ ನಾವು ಪ್ರೌಢಶಾಲಾ ಶಿಕ್ಷಕರನ್ನ ತೆಗೆದುಕೊಂಡಿರೋದು ಸರ್. ಮೊದಲು ಪ್ರೈಮರಿ ಇತ್ತು, ಆಮೇಲೆ ಪ್ರೌಢ ಅಂತ ಮಾಡಾಯಿತು. ಹಾಗಾಗಿ ಈಗ ನಾವು ಪ್ರತಿ ಕೇಂದ್ರಗಳಿಗೂ ನಾವು ಇದು ಮಾಡ್ಕೊಂಡಿರೋವಂಥದ್ದು ಏನು, ಮುಖ್ಯ ಅಧೀಕ್ಷಕರು ಒಂಬತ್ತು ಜನ, ಹತ್ತು ಜನ ಪ್ಲಸ್ ಒಂಬತ್ತು ಪ್ಲಸ್ ಒಂದು, ಇನ್ನು ಒಂಬತ್ತು ಪೇಪರ್ ಕಸ್ಟೋಡಿಯನ್ನು, ಇನ್ನು ಒಂಬತ್ತು ಮೊಬೈಲ್ ಮೊಬೈಲ್ ಸ್ವಾಧೀನಾಧಿಕಾರಿ ಅಂತ ಒಂಬತ್ತು ಜನ ಮಾಡಿದ್ದೀವಿ ಸರ್. ಜೊತೆಗೆ ಮುಖ್ಯವಾಗಿ ನಾವು ತರಬೇತಿಯಲ್ಲೇ ಹೇಳ್ಬಿಟ್ಟಿದ್ದೀವಿ, ಯಾವುದೇ ಶಿಕ್ಷಕರು ಪರೀಕ್ಷಾ ಕಾರ್ಯಕ್ಕೆ ಬರುವಂಥ ಯಾವುದೇ ಶಿಕ್ಷಕರು ಮೊಬೈಲ್ ತರಲೇಬಾರ್ದು ಅಂತ ಹೇಳ್ಬಿಟ್ಟಿದ್ದೀವಿ, ಮೊಬೈಲ್ ತರಲೇಬಾರ್ದು. ಹಾಗಾಗಿ ಅದನ್ನು ಇದು ಮಾಡ್ಕೊಳ್ಳುವಂಥ ಮೊದಲೇ ಅವರು
ಒಟ್ಟು ಸಿಬ್ಬಂದಿ ಎಷ್ಟು ಸರ್?
ಒಟ್ಟು ನೂರ ಮೂವತ್ತು ಪ್ಲಸ್ ಹತ್ತು, ನೂರ ನಲವತ್ತು, ನೂರ ನಲವತ್ತೊಂಬತ್ತು, ನೂರ ನಲವತ್ತೊಂಬತ್ತು, ನೂರ ಐವತ್ತೆಂಟು, ನೂರ ಅರವತ್ತೇಳು ಸರ್ ಒಟ್ಟು ಸಿಬ್ಬಂದಿ ನೂರ ಅರವತ್ತೇಳು, ನೂರ ಅರವತ್ತೇಳು ಪ್ಲಸ್ ಇದೆಲ್ಲ ಬೇಕಾ ಸರ್ ನಮ್ಮದು ರೂಟ್ ಆಫೀಸರ್ ರೂಟ್ ನೂರ
ಎಲ್ಲ ಬೇಕು. ಹೇಳ್ತೇನೆ, ಒಂದು ಎರಡು ನಿಮಿಷ.
K S R T C direct ಎಲ್ಲ ಮಾಡಿದ್ದಾರೆ. ಅಡ್ಮಿಷನ್ ಟಿಕೆಟ್ ತೋರಿಸಿದ್ರೆ ಫ್ರೀಯಾಗಿ ಮಕ್ಕಳು ಕರ್ಕೊಬರುವಂಥದ್ದು ಆ ಒಂದು ಸೌಲಭ್ಯವನ್ನು ಕೂಡ ಒದಗಿಸ್ಕೊಟ್ಟಿದ್ದಾರೆ. ಅದಾಗಿದೆ. ಅದನ್ನು ಎಲ್ಲ ಪರೀಕ್ಷಾ ಕೇಂದ್ರಗಳಿಗೂ ಕೂಡ ನಾವೀಗ ಸರಬರಾಜು ಮಾಡಿದ್ದೀವಿ. ಜೊತೆಗೆ ಪರೀಕ್ಷಾ ಸಿಬ್ಬಂದಿಗಳನ್ನು ಕೂಡ ನಾವು ಆಲ್ರೆಡಿ ಇವಾಗ ನೇಮಕ ಮಾಡಿಕೊಂಡು ಅವ್ರಿಗೂ ಕೂಡ ತರಬೇತಿಯನ್ನು ಕೊಟ್ಟಿದ್ದೀವಿ. ತರಬೇತಿಯನ್ನು ಕೊಟ್ಟು ಅವರು ಕೂಡ ಪರೀಕ್ಷೆ ಸಿದ್ಧತೆ ಮಾಡ್ಕೋಬೇಕಾಗ್ತದೆ. ಇಷ್ಟೆಲ್ಲ ಕಾರ್ಯಕ್ರಮಗಳನ್ನ ಕೂಡ ನಾವು ಪೂರ್ವಸಿದ್ಧತೆಯಾಗಿ ಮಾಡಿಕೊಂಡಿದ್ದೀವಿ. ಮತ್ತೇನಂತಂದರೆ ಒಟ್ಟಾರೆ ನಮ್ಮ ತಾಲೂಕಿನಲ್ಲಿ ಉತ್ತಮವಾದಂಥ ಫಲಿತಾಂಶ ಬರೋದಕ್ಕೆ ಸಂಬಂಧಪಟ್ಟಂತೆ ಏನು ನಮ್ಮ ಶಿಕ್ಷಕರು ಇಲ್ಲಿವರೆಗೂ ಕೆಲಸವನ್ನು ನಿರ್ವಹಿಸಿದ್ದಾರೆ, ಅದೇ ಒಂದು ನಿರೀಕ್ಷೆಯಲ್ಲಿ ಇದ್ದೀವಿ. ನಮ್ಮ ತಾಲೂಕಿನಲ್ಲಿ ಒಳ್ಳೆಯ ಫಲಿತಾಂಶ ಬರುತ್ತೆ ಅನ್ನೋ ರೀತಿಯಲ್ಲಿ. ಬಟ್ ಅದೇ ರೀತಿ ಮತ್ತು ಜೊತೆಗೆ ಮಕ್ಕಳು ನಿರ್ಭೀತಿಯಿಂದ ಯಾವುದೇ ರೀತಿಯಾದಂಥ ಭಯ ಇಲ್ದರೆ ಪರೀಕ್ಷೆಯನ್ನು ಬರೀಬೇಕು. ಜೊತೆಗೆ ಮುಖ್ಯವಾಗಿ ನಾನು ಈ ಮೂಲಕ ತಮ್ಮಲ್ಲಿ ಕೋರ್ಕೊಳ್ಳೋದಂತಂದರೆ, ಸಂಬಂಧಪಟ್ಟಂತಹ ಪೋಷಕರು ಪೋಷಕರು ತಮಗೆ ಯಾವುದೇ ರೀತಿಯಾದಂತಹ ಕೆಲಸ ಒತ್ತಡಗಳಿದ್ದರೂ ಕೂಡ ಮಗುವನ್ನು ಸಕಾಲದಲ್ಲಿ ಪರೀಕ್ಷಾ ಕೇಂದ್ರಗಳಿಗೆ ಹೋಗುವಂಥ ರೀತಿಯಲ್ಲಿ ಕ್ರಮ ಅವರು ಸ್ವಲ್ಪ ಮುನ್ನೆಚ್ಚರಿಕೆ ತಗೋಬೇಕು ಪೇರೆಂಟ್ಸು ಅನ್ನೋದು ನನ್ನ ಒಂದು ಕಳಕಳಿ. ಮತ್ತು ಅಗತ್ಯ ಪೂರ್ವ ಭಾವಿ ಸಭೆ ಮಾಡಿರುವಂಥದ್ದು ಯಾರ ಇದರಲ್ಲಿ ಮೊನ್ನೆ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಮುಖ್ಯ ಅಧೀಕ್ಷಕರಿಗೆ ಸಭೆಯನ್ನು ಮಾಡಿ ಸೂಕ್ತ ಮಾರ್ಗದರ್ಶನವನ್ನು ನೀಡಿರ್ತಾರೆ ಅನ್ನೋದೊಂದು ಅದೊಂದು ಹೈಲೈಟ್ ಏನಾಯಿತು ಓಕೆ.
ಈಗ ಕ್ವಶ್ಚನ್ ಪೇಪರ್ಸು
ಪ್ರಶ್ನೆ ಪತ್ರಿಕೆನ ತಗೊಂಡು ಹೋಗುವಂಥ ಕೊಡುವಂಥದ್ದು ಆಯ್ತಲ್ಲಪ್ಪ?
ಹ್ಞೂ, ಬರ್ತಾರ.
ತಾವ.
ಟೆನ್ ಬೈ ಏಯ್ಟೀನು.
ಹಾಸನದಿಂದ ಏನು ಬರಬೇಕು ಅಂತೇನಿಲ್ಲ.
ಇಲ್ಲ ಇಲ್ಲ, ಹಾಸನದ ಓನ್ಲಿ ಪಿ ಯುದು.
ಹ್ಞೂ.
ಪಿ ಯುದು ಇವತ್ತು ಮುಗೀತಲ್ಲ, ಇವತ್ತು ಮುಗೀತು.
ಹಾಂ, ಆ ಸೈಜ್ ಬರುತ್ತೆ.
ಇನ್ನು ಸೋಮವಾರದಿಂದ ನಮ್ಮದು.
ಅದು ಟೆನ್ ಬೈ ಏಯ್ಟೀನ್ ಅಂದರೆ ನಿಮ್ಗೊಂದು ಎರಡೂವರೆ ಸಾವಿರ ರೂಪಾಯಿ ಆಗುತ್ತೆ.
ಏನು ಮೇಡಮ್?
ಎರಡೂವರೆ, ಎರಡೂವರೆ.
ಇದಾಯ್ತು.